DYFI ಯುವಜನ ಜಾಥಾ ಜನಪರ ಹೋರಾಟ, ಉದ್ಯೋಗ ಸಮಸ್ಯೆ ದೂರವಾಗದೆ.
ಶಿಕ್ಷಣದಲ್ಲಿ ದೇಶದಲ್ಲೇ ಒಂದು ಮಾದರಿಯಾದಂತಹ ಒಂದು ಶಿಕ್ಷಣವನ್ನ ಪಡೆಯತಕ್ಕಂತ ಒಂದು ವ್ಯವಸ್ಥೆ ಇರತಕ್ಕಂಥ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಿಕ್ಷಣವನ್ನ ಪಡೆದು ಪದವಿಗಳನ್ನ ಪಡೆದು ಹೊರಬರುವಂತ ಯುವಜನರಿಗೆ ಅವರ ಉದ್ಯೋಗ ಎಲ್ಲಿದೆ ಎನ್ನುವ ಪ್ರಶ್ನೆ ಬಂದಾಗ ಅವರ ಉದ್ಯೋಗ ಎಲ್ಲಿದೆ ಎನ್ನುವಂಥದ್ದು ಒಂದು ಯಕ್ಷ ಪ್ರಶ್ನೆಯಾಗಿ ಉಳಿತಾ ಇರುವಂತ ಒಂದು ಕಾಲದಲ್ಲಿ ನಾವು ಬದುಕ್ತಾ ಇದ್ದೇವೆ. ದಕ್ಷಿಣ ಕನ್ನಡ ಒಂದೇ ಜಿಲ್ಲೆಯಲ್ಲಿ ಈ ಪ್ರತಿ ವರ್ಷದಲ್ಲಿ ಲಕ್ಷಕ್ಕೂ ಹೆಚ್ಚು ಜನ ಪದವೀಧರರು ಇವು ತಮ್ಮ ಉದ್ಯೋಗಕ್ಕಾಗಿ ಪದವಿಯನ್ನ ಮುಗಿಸಿ ಹೊರಗಡೆ ಬರುವಂತ ಸಂದರ್ಭದಲ್ಲಿ ಅವರ ಕನಸುಗಳೆಲ್ಲವೂ ಕೂಡ ನುಚ್ಚುನೂರಾಗುವಂತ ಒಂದು ಸಂದರ್ಭದಲ್ಲಿ ಅವರಿದ್ದಾರೆ. ಅವರು ಈ ದಕ್ಷಿಣ ಕನ್ನಡದ ಶಿಕ್ಷಣ ಸಂಸ್ಥೆಯಲ್ಲಿ ಓದಿ ಬೆಳೆಯುತ್ತಾ ಇರುವಂತ ಸಂದರ್ಭದಲ್ಲಿ ಅವರು ಇಲ್ಲಿನ ಕೈಗಾರಿಕೆಗಳನ್ನ, ರಿಫೈನರಿಗಳನ್ನ, ಇಲ್ಲಿನ SEZ ನಂತಹ ವಿಶೇಷ ಆರ್ಥಿಕ ವಲಯಗಳನ್ನು ನೋಡಿರ್ತಾರೆ, ಇಲ್ಲಿನ ಹಾರ್ಬರ್ ಅನ್ನು ನೋಡಿರ್ತಾರೆ, ಇಲ್ಲಿನ ರೈಲ್ವೆ ವ್ಯವಸ್ಥೆ ನೋಡಿರ್ತಾರೆ, ಇಲ್ಲಿನ ಏರ್ಪೋರ್ಟ್ ಅನ್ನೆಲ್ಲ ನೋಡಿ ಬೆಳೆಯುವಂತ ಸಂದರ್ಭದಲ್ಲಿ ಬಹಳಷ್ಟು ವಿಪುಲವಾದ ಅವಕಾಶಗಳು ನಮಗೆ ನಮ್ಮ ಕೈ ಸೇರಲಿದೆ. ಅಥವಾ ಇಲ್ಲಿ ಅಭಿವೃದ್ಧಿ ಆಗ್ಲಿಕ್ಕೆ ಬಹಳಷ್ಟು ಅವಕಾಶಗಳಿರ್ತಕ್ಕಂತ ಮೀನುಗಾರಿಕೆ ಇರ್ಬೋದು, ಪ್ರವಾಸೋದ್ಯಮದ ರೀತಿಯಲ್ಲಿ ಬೆಳೆಸ್ತಕ್ಕಂತ ಅಭಿವೃದ್ಧಿಯನ್ನ ಕನಸು ಕಂಡಂತ ಯುವಜನರಿಗೆ ಇವತ್ತು ಅದು ಯಾವುದು ಕೂಡ ಅವರ ಕೈಗೆ ಎಟುಕದಂತ ಒಂದು ಸಂದರ್ಭದಲ್ಲಿ ಅವರು ಜಿಲ್ಲೆ ಬಿಟ್ಟು, ತುಳುನಾಡನ್ನ ಬಿಟ್ಟು ಹೊರಗಡೆ ಹೋಗುವಂತ ಒಂದು ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಉದ್ಯೋಗಕ್ಕಾಗಿ ಅವರು ಬೆಂಗಳೂರು, ಮುಂಬೈ ಅಥವಾ ಗಲ್ಫ್ ರಾಷ್ಟ್ರಗಳಿಗೆ ಉದ್ಯೋಗವನ್ನ ಅರಸಿ ಹೋಗುವಂತ ಒಂದು ಶೋಚನೀಯ ಪರಿಸ್ಥಿತಿ ಇದೆ ಅಲ್ಲ. ಇಡೀ ತಮ್ಮ ಕುಟುಂಬವನ್ನ, ಇಡೀ ತಮ್ಮ ಈ ಜಿಲ್ಲೆಯ, ಈ ತುಳುನಾಡಿನ ಭಾವನೆಗಳನ್ನ ತ್ಯಾಗ ಮಾಡಿ ಹೊರಗಡೆ ಹೋಗುವಂತ ಒಂದು ಪರಿಸ್ಥಿತಿ ಈ ಜಿಲ್ಲೆಯ ಯುವಜನರಿಗೆ ಬಂದಿದೆಯಲ್ಲ, ಅದಕ್ಕೆ ಕಾರಣ ಯಾರು ಅಂತ ನಾವು ಹುಡುಕ್ಬೇಕಾಗಿದೆ. ಈ ಜಿಲ್ಲೆಯ ಯುವಜನರು ತಮ್ಮ ಉದ್ಯೋಗದ ವಿಚಾರದಲ್ಲಿ ಮಾತಾಡಬೇಕಾಗಿದೆ. ನಮ್ಮ ಯುವಜನರು ಯಾಕೆ ನಮ್ಮ ಜಿಲ್ಲೆಯಲ್ಲಿ ಉಳಿತಾ ಇಲ್ಲ, ನಮ್ಮ ಯುವಜನರನ್ನ ಯಾಕೆ ನಮ್ಗೆ ಉಳಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಎನ್ನುವಂತ ವಿಚಾರಗಳು, ಪ್ರಶ್ನೆಗಳು ಇವತ್ತು ಚರ್ಚೆಗೆ ಬರಬೇಕಾಗಿದೆ. ಇವತ್ತಿನ ಸಂದರ್ಭದಲ್ಲಿ ಯುವಜನರು ಅವರ ಬದುಕಿನ ಬಗ್ಗೆ, ಅವರ ಬದುಕು ಒಳ್ಳೇದಾಗಬೇಕನ್ನುವಂತ ಬಗ್ಗೆ ನಾವು ಯಾವತ್ತಾದ್ರೂ ಆಲೋಚನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ಬೇಕು. ಇವತ್ತಿನ ಯುವ ಜನರು ಇವತ್ತು ದಾರಿ ತಪ್ಪಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಇವತ್ತು ಶಿಕ್ಷಣ ಪಡೆದು ಬಂದಿರತಕ್ಕಂಥ ಯುವ ಜನರಿಗೆ ಇಲ್ಲಿ ಉದ್ಯೋಗವನ್ನ ಕೊಡಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅವರಿಗೆ ಒಂದು ಒಳ್ಳೆಯ ಒಂದು ಸ್ವಾಭಿಮಾನದ ಘನತೆಯ ಬದುಕನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಅವರ ಆದಾಯ ಬರ್ತಕ್ಕಂಥ ಒಂದು ಉದ್ಯೋಗವನ್ನು ಮಾಡಿಸಿಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಮ್ಮ ಯುವ ಜನರು ದೂರದ ಜಾಗದಲ್ಲಿ ನಿಂತು ಕೆಲಸ ಮಾಡಿ ಈ ತುಳುನಾಡನ್ನು ನೋಡುವಂತ ಒಂದು ಸಂದರ್ಭ ಇವತ್ತು ಅದು ಬದಲಾಗಬೇಕಾಗಿದೆ. ಯುವ ಜನರು ಈ ಪ್ರಕ್ಷುಬ್ಧವಾದಂತಹ ವಾತಾವರಣದಲ್ಲಿ ಬದುಕಬೇಕಾದ್ರೆ ಅವರ ಉದ್ಯೋಗ ಎಲ್ಲಿ ಅನ್ನುವಂಥದ್ದು ಕೇಳಲಿಕ್ಕೆ ಸಾಧ್ಯ ಆಗ್ಬೇಕು. ಯುವ ಜನರು ಅವರ ಬದುಕು, ಅವರ ಉದ್ಯೋಗ ಎಲ್ಲಿದೆ ಅಂತ ಕೇಳಲಿಕ್ಕೆ ಆರಂಭ ಆದಾಗ ಇವತ್ತು ಯುವ ಜನರನ್ನ ಬಳಸ್ಕೊಂಡು ರಾಜಕಾರಣ ಮಾಡತಕ್ಕಂಥವರಿಗೆ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ. ಯುವ ಜನರು ನೀವು ಎಲ್ಲವನ್ನ ಬದಿಗಿಟ್ಟು ನಿಮ್ಮ ಬದುಕಿನ ಬಗ್ಗೆ ಆಲೋಚನೆ ಮಾಡಿ, ನಿಮ್ಮ ಬದುಕು ತುಳುನಾಡಲ್ಲಿ ಇರುವಂತಹ ರೀತಿಯಲ್ಲಿ ನಾವು ಆಲೋಚನೆ ಮಾಡೋಣ. ಇಲ್ಲಿರ್ತಕ್ಕಂಥ ಕೈಗಾರಿಕೆಗಳಲ್ಲಿ, ರಿಫೈನರಿಗಳಲ್ಲಿ, SEZ ನಂತಹ ಅಥವಾ ಇಲ್ಲಿನ ಹಾರ್ಬರ್ ಇರ್ಬೋದು, ಏರ್ಪೋರ್ಟ್ಗಳಲ್ಲಿ, ಇಲ್ಲಿರ್ತಕ್ಕಂಥ ಸರ್ಕಾರಿ ಇಲಾಖೆಗಳಲ್ಲಿ ಇರ್ತಕ್ಕಂಥ ಹುದ್ದೆಗಳು ನಮ್ಮ ಮಕ್ಕಳಿಗೆ, ನಮ್ಮ ಹೆಣ್ಣು ಮಕ್ಕಳಿಗೆ ಇಲ್ಲಿಯ ಶಾಲೆಗಳಲ್ಲಿ ಉದ್ಯೋಗಗಳು ಸಿಗುವಂತಾಗುವಂತ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡೋಣ. DYFI ಇದೇ ಸೆಪ್ಟೆಂಬರ್ 7ರಿಂದ 9ರವರೆಗೆ ಉದ್ಯೋಗದ ಹಕ್ಕಿಗಾಗಿ ಇಡೀ ಜಿಲ್ಲಾ ಮಟ್ಟದ ಒಂದು ಜಾಥವನ್ನ ಇಡೀ ಜಿಲ್ಲಾದ್ಯಂತ ಸಂಚಾರ ಮಾಡಿ ಯುವ ಜನರ ಬದುಕು ಮತ್ತು ಯುವ ಜನರ ಬವಣೆಗಳ ಬಗ್ಗೆ ಬೆಳಕು ಚೆಲ್ತದೆ. ಯುವ ಜನರ ಆ ನಿರುದ್ಯೋಗದ ಸಮಸ್ಯೆಗಳಿಗೆ ಕಾರಣ ಏನು ಅಂತ ನಾವು ಹುಡುಕ್ತೇವೆ. ಅದಕ್ಕೆ ಪರಿಹಾರಗಳನ್ನ ಕೊಡುವಂತ ನಿಟ್ಟಿನಲ್ಲಿ ಮುಂದಿನ ಹೋರಾಟಗಳು ನಡೀಲಿಕ್ಕಿದೆ. ಈ ನಿಟ್ಟಿನಲ್ಲಿ ಯುವ ಜನರ ಮಧ್ಯೆ ಒಂದು ಸಂಚಲನ ಮೂಡಿಸ್ತಕ್ಕಂತ ಯುವಜನ ಜಾಥಾ, ಉದ್ಯೋಗದ ಹಕ್ಕಿಗಾಗಿ ಯುವಜನ ಜಾಥಾ ಸೆಪ್ಟೆಂಬರ್ 7, 8, 9ರಂದು ನಿಮ್ಮ ನಿಮ್ಮ ತಾಲೂಕುಗಳಿಗೆ, ಜಿಲ್ಲೆಯ ಎಲ್ಲ ತಾಲೂಕುಗಳನ್ನ ಸಂಚಾರ ಮಾಡುವಂತ ಈ ಜಾಥವನ್ನ ಈ ಜಿಲ್ಲೆಯ ಯುವಜನತೆ ಬೆಂಬಲಿಸಬೇಕು ಅಂತ ನಾನು ವಿನಂತಿಯನ್ನ ಮಾಡ್ತೇನೆ.